Breaking news.
Chikkaballapur ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಮೈಕ್ರೋ ಎಟಿಎಂ ಸೌಲಭ್ಯಕ್ಕೆ ಚಾಲನೆ ನೀಡಿದ ಕಾರ್ಯ ತೃಪ್ತಿ ತಂದಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡ ತಿಳಿಸಿದರು. ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಎಲ್ಲ ಸಹಕಾರ ಸಂಘಗಳನ್ನು ಗಣಕೀಕೃತ ಮಾಡುವ ಜೊತೆಗೆ ಮೈಕ್ರೋ ಎಟಿಎಂ ಸೌಲಭ್ಯಕ್ಕೆ ಚಾಲನೆ ನೀಡಿದ ಕಾರ್ಯ ತೃಪ್ತಿ ತಂದಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡ ತಿಳಿಸಿದರು.
ಆಗಲ್ಲ ಅಂತ ಹೇಳಿದಾಗ ನಮ್ಮ ಗೋವಿಂದ ಗೌಡರು ಒಂದು ಪಟ್ಟು ಹಾಕಿದ್ರು. ರಾಜಣ್ಣವರು ಏನಂದ್ರೆ ನಮ್ಗೆ ಇನ್ನೊಂದು ಮೂವತ್ತು ಲಕ್ಷ ಕೊಡಬೇಕು ಅಂತ. ನಾನು ಇದು ಮಾಡಿಕೊಂಡೆ. ಸೊ ಹಂಗಾಗಿ ಅರವತ್ತು ಲಕ್ಷ ರೂಪಾಯಲ್ಲಿ ಇವತ್ತು ಎರಡು ಜಿಲ್ಲೆಯ ಎಲ್ಲ ಸಂಘಗಳಿಗೂ ಕಂಪ್ಯೂಟರೀಕರಣ ಮಾಡ್ತಾ ಇದ್ದೀವಿ. ಇದೊಂದು ಉತ್ತಮವಾದಂಥ ಹೆಜ್ಜೆ ಅಂತ ಹೇಳ್ಬೋದು. ಯಾಕಂತಂದ್ರೆ ರಾಜ್ಯದಲ್ಲಿ ಯಾರೂ ಮಾಡಿಲ್ಲ ಇಂಥ ಒಂದು ಪ್ರಗತಿಪರ ಕಾರ್ಯಕ್ರಮಗಳೇನಾದರೂ ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಆಗಿದೆ. ನಮ್ಮ ಆಡಳಿತ ಮಂಡಳಿಯಲ್ಲಿ ಬಹುಶಃ ನಮ್ಮ ಗೋವಿಂದ ಗೌಡರು ಕಾರಲ್ಲಿ ಬರ್ತಾ ಹೇಳ್ತಾ ಇದ್ರು, ಅಣ್ಣ ನಾವಿದು micro A T M computerise ಆಗ್ಬಿಟ್ರೆ ಇಂಡಿಯಾದಲ್ಲೇ ನಮ್ಗೆ ಒಳ್ಳೆ ಹೆಸರು ಬರುತ್ತೆ ಅಂತ. ಅಂತ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮ
ಸಾಲ ಕೊಡುವಂಥದ್ದು ವಾಣಿಜ್ಯ ಬ್ಯಾಂಕಿಂಗ್ ಕೆಲಸ ಅಲ್ಲ. ನಾವು ನಾವು ಎಷ್ಟು ಹೋಗಾರಿದ್ರು ಅವ್ರ ಕೆಲಸನೇ ಅವ್ರು ಮಾಡ್ತಾರೆ. ಇದು ಬಡವರ ವ್ಯವಸ್ಥೆಯಲ್ಲಿ ನಿಮಗಾಗಿ ನಿಮಗಾಗಿ ಮಾಡಿರುವಂಥ ಬ್ಯಾಂಕ್. ನಿಮ್ಮ ನೂರು ನೂರು ರೂಪಾಯಿ ದುಡ್ಡು ಬೇರೆ ಪೋಸ್ಟ್ ಆಫೀಸಲ್ಲಿ ಇರ್ಬೋದು, ಇನ್ನೊಂದ್ರಲ್ಲಿ ಇರ್ಬೋದು, ಬೇರೆ ಬೇರೆ ದುಡ್ಡು ಏನಾದ್ರು ಇದ್ರೆ ಎಲ್ಲ ಎತ್ಕೊಂಬಂದು ಇಲ್ಲೇ ಅಕೌಂಟ್ ಮಾಡಿ ಇಲ್ಲಿ ನಮ್ಮ ನಮ್ಮ ಸೊಸೈಟಿಗಳಲ್ಲಿ ಇಟ್ಟು ಬ್ಯಾಂಕಲ್ಲಿ ಇರುವಂತ ಕೆಲಸ ಮಾಡೋಕೆ ಮಾಡ್ತೀರೇನಪ್ಪ? ಅದು ಧ್ವನಿನೇ ಇಲ್ವೇ? ಈ ಕಡೆ ಬರಲ್ಲ, ಗಂಡಸರು ಸಾಲ ಗಟ್ಟಿಗೆ ಇರ್ತಾರೆ, ಇವಕ್ಕೆಲ್ಲ ಇರೋಲ್ಲ. ಅದೇ ಬೀಳ್ಮಣ್ಣ, ಈ ಧ್ವನಿನೇ ಇಲ್ಲ. ಎರಡು ಲಕ್ಷ ಮೂರು ಲಕ್ಷ ಕೊಡ್ಬೇಕು. ನಾರಾಯಣ ಸ್ವಾಮಿ ನಿನಗೆ ಜಾಸ್ತಿ ಒತ್ತಿದು ಕೊಡ್ಬೇಕು. ಈ ವ್ಯವಸ್ಥೆಗೆ ಬಂದು ಸಹಕಾರಿ ವ್ಯವಸ್ಥೆಗೆ ಬಂದ್ಮೇಲೆ ಹೆಂಗಂದ್ರೆ ಬಾಯಿ ಮುಚ್ಕೊಂಡು ನಾವು ಕೆಲಸ ಮಾಡ್ಬೇಕು.
ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಆವರಣದಲ್ಲಿ ಆಯೋಜಿಸಿದ್ದ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಮೈಕ್ರೋ ಎಟಿಎಂ ಮೂಲಕ ಸಾಲ ವಿತರಣೆ ಹಾಗೂ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಗೆ ಉಚಿತ ಕಂಪ್ಯೂಟರ್ ವಿತರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೇಳು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದನೇ ತರಗತಿ, ಏಳನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ ಹದಿನೆಂಟರಿಂದ ಇಪ್ಪತ್ತೈದು ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ಎರಡು ತಿಂಗಳಿಗೆ ಸ್ಟೈಪಂಡರಿ ಹತ್ತು ಸಾವಿರ ಇದ್ದು ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ.
ಏಜೆನ್ಸಿ ಅಲ್ಲ, ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ ಒಂಬೈನೂರು ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಆರು ಐದು, ಎಂಟು ಏಳು ಒಂಬತ್ತು ಏಳು ಎರಡು ಆರು ನಾಲ್ಕು ಆರು ಏಳು ಆರು.